ಹೊಸಪೇಟೆಯಲ್ಲಿ, ಅದರ ಜೊತೆಗೆ ಲಿಂಗಸೂರದಲ್ಲಿ, ಕಳೆದ 15 ದಿನ ಹಿಂದೆ ಶಾಪುರದಲ್ಲಿ ಈ ಟ್ಯಾಲೆಂಟ್ ಸರ್ಚ್ ಮತ್ತು ಡೈಮಂಡ್ ಹಂಟ್ ಅಂತ ಎಕ್ಸಾಮ್ಗಳನ್ನು ಪ್ರತಿ ವರ್ಷವೂ 3-4 ಎಕ್ಸಾಮನ್ನು ಮಾಡ್ತೀವಿ. ಈ ವರ್ಷ ನಾವು ವಿಶೇಷವಾಗಿ ಈ ಬಾಗಲಕೋಟೆ ಜಿಲ್ಲೆನ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತ ನಿಮ್ಮ ಹತ್ರ ಪ್ರಶ್ನೆ ಬರ್ಬೋದು. ಯಾಕಂದರೆ ಇಲ್ಲಿ ಎಷ್ಟೋ ಜನ ಇಲ್ಲಿ ನಮ್ಮ ಆತ್ಮೀಯರು ಮತ್ತು ಎಲ್ಲ ಪೇರೆಂಟ್ಸು ಮತ್ತು ನಮ್ಮ ವಿದ್ಯಾರ್ಥಿಗಳು ಕೇಳ್ತಾಯಿದ್ರು, ಸರ್ ಇಲ್ಲಿಂದ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ನಾಗರಬೆಟ್ಟ ಬ್ರ್ಯಾಂಚಲ್ಲಿ ಓದ್ತಾ ಇದ್ದಾರೆ, ಯಾಕೆ ಸರ್ ನೀವು ಇಲ್ಲಿ ಎಕ್ಸಾಮನ್ನು ನೀವು ಇಲ್ಲಿ ಬಾಗಲಕೋಟದಲ್ಲಿ ಮಾಡಿದ್ರಿ ಅಂತ ಕೇಳಿದಾಗ ನಾನು ಹೇಳಿದೆ ಅವರಿಗೆ, ಇಲ್ಲ ನಾವು ಬಾಗಲಕೋಟದಲ್ಲಿ ನಮ್ಮ ಇನ್ನೊಂದು ಬ್ರ್ಯಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ ನಾನು ಅವ್ರಿಗೆ. ಯಾಕೆ ಸರ್, ಯಾಕೆ ಬ್ರ್ಯಾಂಚನ್ನು ಓಪನ್ ಮಾಡ್ತಾ ಇದ್ದೀರಿ ಒಂದು ಪ್ರಶ್ನೆ ಕೇಳಿದರು. ಯಾಕಂತ ಹೇಳಿದೆ, ಯಾಕಂದರೆ ನಾಗರಬೆಟ್ಟ ಇರೋದು ಸರಿಸುಮಾರು ಇಲ್ಲಿಂದ 120 ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಡಿಸ್ಟಿಕ್ಕಿಗೆ ವಿದ್ಯಾರ್ಥಿಗಳು ಹುಬ್ಬಳ್ಳಿ ಮತ್ತು ಧಾರವಾಡ ಮತ್ತು ಅದ್ರ ಜೊತೆಗೆ ಬೆಳಗಾವಿ, ಮಹಾರಾಷ್ಟ್ರದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತ ಇರುವಂಥ ಎಲ್ಲ ಬಾಗಲಕೋಟೆ ಇರ್ಬೋದು, ಗದಗ ಇರ್ಬೋದು, ದೂರಂಥ ಜಿಲ್ಲೆಗಳಿಗೆ ನಮ್ಮೂರು ಮತ್ತು ಸ್ವಲ್ಪ ಡಿಸ್ಟೆನ್ಸ್ ಆಗ್ತಿತ್ತು. ಅದಕ್ಕೋಸ್ಕರ ನಾವು ಇಲ್ಲಿ ಬಾಗಲಕೋಟದಲ್ಲಿ ಇನ್ನೊಂದು ಬ್ರ್ಯಾಂಚನ್ನು ಮಾಡಿದರೆ ಎಲ್ಲ ವಿದ್ಯಾರ್ಥಿಗಳು ಅನುಕೂಲ ಆಗುತ್ತಂತ ನಾವಿಲ್ಲಿ ಇನ್ನೊಂದು ಬ್ರ್ಯಾಂಚನ್ನು ಮಾಡ್ತಾ ಇದ್ದೀವಿ. ಈ ಬ್ರ್ಯಾಂಚ್ ಎಲ್ಲಿದೆಪ್ಪ ಅಂದರೆ, ಇನ್ನೇನು ಹೇಳ್ತಾ ಇದ್ದೀನಿ, ಈ ಬ್ರ್ಯಾಂಚ್ ಎಲ್ಲಿದೆಪ್ಪ ಅಂದರೆ ವಿದ್ಯಾಗಿರಿ 15th cross, Vidyagiri 15th ಕ್ರಾಸ್ದಲ್ಲಿ ಅಲ್ಲಿ ನಾವು ಮತ್ತೊಂದು ಶಾಖೆಯನ್ನು ಆರಂಭ ಮಾಡಿದ್ದೀವಿ, Oxford Patil's PU science college Bagalkot. ಈ ವರ್ಷದಿಂದ 2026ನೇ ಸಾಲಿಂದ ಪ್ರಥಮ PUC ಮತ್ತು ಲಾಂಗ್ ಟರ್ಮ್ ಅಡ್ಮಿಷನ್ ಓಪನ್ ಆಗಿದ್ದಾವೆ. 15th cross ವಿದ್ಯಾಗಿರಿದಲ್ಲಿ ನಾವು ಮತ್ತೊಂದು ಬ್ರ್ಯಾಂಚನ್ನು ಓಪನ್ ಮಾಡಿದ್ದೀವಿ. ಎಲ್ಲ ನಮ್ಮ ಬಾಗಲಕೋಟೆ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಅದ್ರ ಜೊತೆಗೆ ಒಂದು ಕೊಟೇಶನ್ ನೆನಪಾಗುತ್ತೆ, ಹವ್ಯಾಸ ಬದಲಿಸಿ ನೋಡು ಹಣೆಬರ ಬದಲಾದೀತು, ದೃಷ್ಟಿ ಬದಲಾಯಿಸಿ ನೋಡು ಸೃಷ್ಟಿ ಬದಲಾದೀತು, ದೋಣಿ ಬದಲಿಸುವ ಅಗತ್ಯ ಇಲ್ಲ, ದಿಕ್ಕು ಬದಲಿಸಿ ನೋಡು ದೋಣಿ ತನ್ನ ದಡ ಸೇರಿತು. ಈ ಮಾತನ್ನು ಹೇಳುತ್ತಾ ನಾವು ಈ ಟ್ಯಾಲೆಂಟ್ ಸರ್ಚ್ ಎಕ್ಸಾಮನ್ನು ಬಾಗಲಕೋಟದಲ್ಲಿ ಮಾಡೋಕ್ಕಿಂತ ಮುಂಚಿತವಾಗಿ ನಾನು ಹಗಲು ಹೇಳಿದೆ ನಿಮಗೆ ಬ್ರ್ಯಾಂಚನ್ನು ಮಾಡ್ತೀವಿ ಅಂತ. ಇಲ್ಲಿ ಸರಿಸುಮಾರು 1600ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಟ್ಯಾಲೆಂಟ್ ಸರ್ಚನ್ನು ಎಕ್ಸಾಮ್ ಬರೆಯಕ್ಕೆ ಬಂದರು. ಯಾವುದೇ ವಿದ್ಯಾರ್ಥಿ ನಾವಿಟ್ಟಿರುವಂಥ ಪ್ರೈಸನ್ನು ನೋಡಿ ಇವರು 75,000 ಇಟ್ಟಾರೆ, 70,000 ಇಟ್ಟಾರೆ, 50,000 ಇಟ್ಟಾರೆ ಅಂತ ಬಂದಿಲ್ಲ. ಒಂದೇ ಒಂದು ಹೆಸರನ್ನು ನೋಡಿ ಬಂದಿದ್ದಾರೆ. ಯಾವ್ದು ಹೆಸರಪ್ಪ ಅಂದರೆ ಯಾವುದದು? ನೀವೇನಾದರೂ ರಿಸಲ್ಟ್ ಇರಲಾರಂಥ ಕಾಲೇಜಲ್ಲಿ ಅಥವಾ ರಿಸಲ್ಟ್ ಏನೂ ಇಲ್ಲಂಥ ಕಾಲೇಜಲ್ಲಿ ನೀವೇನಾದರೂ ಕಡಿಮೆ ಫೀಸ್ ಇದೆ, ಅವರು ಫ್ರೀ ಸೀಟನ್ನು ಕೊಡ್ತಾ ಇದ್ದಾರೆ, ನಮ್ಗೆ ಅಲ್ಲಿ ಅನುಕೂಲ ಆಗುತ್ತೆ ಅಂತ ಹೋದರೆ ನಿಮ್ಮ ಕೊನೆವರೆಗೂ ನೀವು ಸಫರ್ ಆಗಬೇಕಾಗತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ನಿಮ್ಗೆ ರಿಸಲ್ಟನ್ನು ನಿಮಗೆ ಪಾಂಪ್ಲೆಟ್ಸನ್ನು ಕೊಡುವಾಗ ನೋಡಿದ್ರಿ ನೀವು, ಪಾಂಪ್ಲೆಟ್ಸನ್ನು ನೋಡಿದ್ರಿ, ಎಲ್ಲರೂ ಪಾಂಪ್ಲೆಟ್ಸನ್ನು ನೋಡಿದ್ರಿ. ಈ ವರ್ಷ ನಮ್ಮ ಸಂಸ್ಥೆಯಲ್ಲಿ ಸರಿಸುಮಾರು 187ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವೈದ್ಯರನ್ನಾಗಿ ಮಾಡಿದ್ದೀವಿ. ನಿಮ್ಗೆ ಅನಿಸ್ಬೋದು, ಏನು ಸರ್ 187? ತೋರಿಸ್ರಪ್ಪ ಅಮ್ಮ, ನಿಮ್ಮ ಅಮ್ಮ ಮತ್ತು ಅಪ್ಪಿಗಳು ಇದಿರಲಿ, ತಂಗಿ ಮತ್ತು ಇಲ್ಲೆಲ್ಲ ಸಹೋದರ ಸಹೋದರದಿರಿ ಮತ್ತು ಎಲ್ಲ ಪೇರೆಂಟ್ಸ್ಗಳು ಇದಿರಲಿ, ಸುತ್ತಮುತ್ತ ಇರುವಂಥ ಕಾಲೇಜಲ್ಲಿ ಯಾವುದು 180ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಮಾಡಿದೆ? ಯಾವುದೂ ಸಿಗಂಗಿಲ್ಲ. ಉತ್ತರ ಕರ್ನಾಟಕದಲ್ಲಿಯೇ ಸಿಂಗಲ್ ಬ್ರ್ಯಾಂಚ್ದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕೊಡುವಂಥ ಸಂಸ್ಥೆ ಯಾವುದಾದ್ರೂ ಆಗಿದ್ದರೆ ಅದು oxford. ಇದೊಂದು ನೆನಪಿರಲಿ ನಿಮಗೆ. ಪ್ರತಿ ವರ್ಷವೂ 2024ರಲ್ಲಿ, ಅದ್ರ ಜೊತೆಗೆ 2024ರಲ್ಲಿ 174 ವಿದ್ಯಾರ್ಥಿಗಳನ್ನ MBBS ಅನ್ನ ಮಾಡಿದ್ವಿ. 2023ರಲ್ಲಿ 156 ವಿದ್ಯಾರ್ಥಿಗಳನ್ನ MBBS ಮಾಡಿದ್ವಿ. ಇದೊಂದು ನೆನಪಿರಲಿ ನಿಮಗೆ. ಸರಿಸುಮಾರು 2014-15 ಇಲ್ಲಿವರೆಗೆ ಸರಿಸುಮಾರು 1300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಓದಿ ಮೆಡಿಕಲ್ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ, MBBS ಆಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಾಗಲಕೋಟೆ ಡಿಸ್ಟ್ರಿಕ್ಟಲ್ಲಿ ಸರಿಸುಮಾರು 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವೈದ್ಯರಾಗಿದ್ದಾರೆ. ಎಷ್ಟೋ ಜನ ವಿದ್ಯಾರ್ಥಿಗಳು MBBS ಮಾಡ್ತಾ ಇದ್ದಾರೆ, MD ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಈ ಡಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆ ಓನ್ಲಿ ನಾವು MBBS ಅನ್ನು ಫೋಕಸ್ ಮಾಡೋಂಗಿಲ್ಲ. ಅದ್ರ ಜೊತೆಯಾಗಿ ನಮ್ಮ ಸಂಸ್ಥೆಯಲ್ಲಿ BMS ಇರ್ಬೋದು, ಸರಿಸುಮಾರು 1700ಕ್ಕಿಂತ ಹೆಚ್ಚು ಜನ BMS ಆಗಿದ್ದಾರೆ. ಅದ್ರ ಜೊತೆಗೆ ವೆಟರ್ನರಿ, ಪಶು ವೈದ್ಯಕೀಯ ಅಂತ ಕರಿತಾರೆ, ಪಶು ವೈದ್ಯರು ಸರಿಸುಮಾರು 400ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು. ಅದ್ರ ಜೊತೆ JEE mains ಇರ್ಬೋದು, NIT seat ಇರ್ಬೋದು, IIT seat ಇರ್ಬೋದು, ಒಳ್ಳೆ ರಿಸಲ್ಟನ್ನು ಕೊಟ್ಕೊತ ಬರ್ತಾ ಇದ್ದೀವಿ ನಾವು. ಇದರೊಂದು ಉತ್ಸಾಹದೊಂದಿಗೆ ಈ ವರ್ಷ ನಾವು ಬಾಗಲಕೋಟದಲ್ಲಿ ಆರಂಭ ಮಾಡ್ತಾ ಇದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ತಪ್ಪದೆ, ಆಸಕ್ತ ಎಲ್ಲ ವಿದ್ಯಾರ್ಥಿಗಳು ತಪ್ಪದೆ ಬಂದು 15th cross ವಿದ್ಯಾಗಿರಿಯಲ್ಲಿ ಎಲ್ಲರೂ ಬಂದು ಆದಷ್ಟು ಬಾಗಲಕೋಟೆ ಡಿಸ್ಟಿಕ್ ಇರ್ಬೋದು, ಬೇರೆ ಡಿಸ್ಟಿಕ್ ಇರ್ಬೋದು, ನಿಮಗೇನಾದರೂ ನಾಗರಬೆಟ್ಟ ಅಂತ ದೂರ ಆಗಿದ್ದರೆ ಇಲ್ಲೇ ಬಾಗಲಕೋಟದಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಬಂದು ಅಡ್ಮಿಷನ್ ತೊಗೋಬೇಕಂತ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಫಸ್ಟ್ ಪ್ರೈಸ್ ಗೋಸ್ ಟು, ಹೇಳಮ್ಮ, ಹುಡುಗಿರ್ಬೋದು ಹುಡುಗಿರ್ಬೋದು, ಯಾರಿರ್ಬೋದು ರೀ? ಯಾರಿರ್ಬೋದು ರೀ? ಹುಡುಗನವ್ರು ಎಷ್ಟು ಜನ ಕೈ ಎತ್ರಿ? ಹುಡುಗಿನವರು ಇರಲಿ. First prize goes to Sumeet Shiratti from Adarsha Vidyalaya RMSA Hungund. Sumeet Shiratti.